ಆಕಿ ಯಾವಕ್ಕಿ ಇದ್ದಳತ್ರಿ ಮನ್ಯಾಗ? ಆಕಿ ಮನ್ಯಾಗ ಏನೋ 5ದಿವಸ ನಡಿಲಾಕ ಬಂದ್ರತ್ತ.
ಆಕಿ ಗಡಿಗೆ ಹೊಡಿತತ್ತ. ಇದನ್ನೆಲ್ಲ ಮಾತಾಡ ನಾವು.
ಮಾತಾಡೇನು?
ಹೌದು, ನಾ ಹಂಗ ನೆದರ್ ಇಟ್ಕೊಂಡು ಕೂತಿರ್ತಾನೆ ಇದನ್ನ.
ಆದಿಯುಗ ಹೇಳದ ಆದಿಶಕ್ತಿ
ಹೌದ.
ಏ ಓದಿ ನೋಡವೇದಿನ
ಗೊಟ್ಟ.
ವಾದ ವಿವಾದ ನಡೆಸಿದ್ವು
ಅಡಮೋಟ.
ನಿನ್ನಂತ ಕಸುಮುಳ ಹಾಡಂಗ ನೋಡಿನಿ
ಘಾಟ.
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಏನ್ ಮಾಡ್ಬೇಕ?
ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ ಏಟ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ
ಎಟ್ಟಾರ ಏಟ. ಹಾಗೆ ಆಗ ಹಾಗೆ ಆಗ ಹಾಗೆ.
ಪರಂ ಜ್ಯೋತಿ ಶಕ್ತಿದಿಂದ ಪರ ಬ್ರಹ್ಮ ಹುಟ್ಟಿ ಬಂದ.
ಕೋಟಿ ಬಂದ.
ಪರಂ ಜ್ಯೋತಿ ಶಕ್ತಿದಿಂದ ಪರ ಬ್ರಹ್ಮ ಹುಟ್ಟಿ ಬಂದ. ಪರ ಬ್ರಹ್ಮ ಹುಟ್ಟಿ
ಹುಟ್ಟಿ ಬಂದ. ಹೊಡಿತಾಳೆ.
ಅವ ಹೊಡಿತಾನಿಪ್ಪ, ಹೊಡಿಲತ್ತೇನ ಹಿಂದ ಮುಂದ ಕೂಡಿ.
ಹೌದು ಹೌದಲ್ಲ. ಹಾ.
ಅದಕ್ಕೇನು ಹೇಳತ್ಯಾರು?
ಏನ್ ಹೇಳ್ತಾರು?
ಪರಂ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹುಟ್ಟಿ ಬಂದಲ್ಲ.
ಪಾರ್ವತಿ ಮಗನಾದ ನೀಲಕಂಠ.
ನೀಲಕಂಠ.
ಪರಶಕ್ತಿ ರಥಶಾಲ ದಿಕ್ಕಗಳ ಎಂಟ.
ಹೌದು ಹೌದ ತಂಗಿ.
ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತುಂಟ.
ತಂಟ.
ಹರದಿ ಹೃದಯದಿ ಹರ ಜನಿಸಿದ್ದ ಖರೆ.
ಖರೆ ಐತಲ್ಲ.
ನಿನಗೇನ ಗೊತ್ತದ ಗರವಿಷ್ಟ ಕೇಳ ಕಿವಿ ಕೊಟ್ಟ.
ಹೌದು ಹೌದು ಹೌದು.
ಆದಿಯುಗ ಹಿಡ್ಕೊಂಡ ಆದಿಶಕ್ತಿ ಇದ್ದಕಿ.
ಖರೆ ಐತಲ್ಲ.
ಈ ಕಡೆ ಸುದ್ದಿ ಅಲ್ಲಿ ಆ ಕಡೆ.
ಅಚ್ಚಿ ಕಡೆ.
ಆದಿ ಅನಾದಿ ಸುದ್ದಿ.
ಹೌದು ಹೌದು.
ಆದಿ ಅನಾದಿ ಕಡೆ ನಾ ಬಂದನೆ, ಅದರ ಅಚ್ಚಿ ಕಡೆ ಬುನಾದಿ ಬಡ್ಡಿ ಯಾವರಕ್ ನೀ ಬರ್ಬೇಕು ಮುಂದಿನ ಸಂದಿಗೆ.
ಏ ಬರಬೇಕಲ್ಲ.
ಬರೇ ಇಲ್ಲೇ ಬಡಿದಾಡ್ರಿ ಹಾಡ್ಕಿ ಅಲ್ಲದ.
ಏ ಅಲ್ಲ.
ಇವ್ ಹಂಗಿಲ್ರಿ.
ಇವನ್ ಹೆಂಗ?
ಎಲ್ಲಿ ನೋಡ್ಲಕ್ ಬಂದಿರತ್ತ?
ಆ,
ಆಕಿ ಯಾವಕ್ಕಿ ಇದ್ದಳತ್ರಿ ಮನ್ಯಾಗ? ಆಕಿ ಮನ್ಯಾಗ ಏನೋ 5ದಿವಸ ನಡಿಲಕ್ ಬಂದ್ರತ್ತ.
ಆಕಿ ಗಡಿಗೆ ಹೊಡಿತತ್ತ. ಇದನ್ನೆಲ್ಲ ಮಾತಾಡ ನಾವು.
ಮಾತಾಡೇನು?
ಹೌದು, ನಾ ಹಂಗ ನೆದರ ಇಟ್ಕೊಂಡು ಕೂತಿರ್ತಾನೆ. ಇದನ್ನ ಯಾವಾಗ ನುಂಗ್ಲಿ ಅನ್ನೋದು.
ಇರ್ಲಿ. ತಮ್ಮ ಲಕ್ಷ್ಮಣ್ಣ, ಎಲ್ಲ ಕಡೆ ಮಾಡೋದನ್ನ ಯಾವಾರ ಇಲ್ಲಿ ಮಾಡ್ಲಕ್ ಹೋಗಬೇಡ.
ಹೌದ.
ಹೆಣ್ಮಕ್ಳದಾರು ಸ್ವಲ್ಪ ಮಾತಾಡಿದ್ರೆ ಪೆಟ್ಟು ಹತ್ತೈತೆ ಅನ್ನುವಂಥದ್ದು ಅರು ನಿನ್ನಲ್ಲಿ ಇರ್ಬೇಕಾಗ್ಯದ.
ಮರ್ಯಾದೆ ಬೇಕು, ಮರ್ಯಾದೆ.
ಮನುಷ್ಯನಲ್ಲಿ ಮೊದಲು ಅರು ಬೇಕ, ಆಮೇಲೆ ಅರುವೇ ಗುರು ಆಗ್ಲಕ್ಕ ಬರ್ತದ ಎಲ್ಲರಿಗೆ.
ಹಾ. ಹೌದು ಹೌದಲ್ಲ.
ಮಾತು ಘಾತೈತಿ. ಯಾಕಂದ್ರ ಮಾತು ಮಾತಾಡಿದ್ರೆ ಯಪ್ಪ ಮತ್ತೊಬ್ಬರ ಸಂಸಾರದೊಳಗೆ ಇರುವಂತ ಅಡೆತಡೆ ಸಹಿತ ದೂರ ಆಗಿರ್ಬೇಕ.
ಹಾ. ಹೌದಲ್ಲ.
ನಿಂದ ಹಂಗಿಲ್ಲ.
ಇವನ್ ಹೆಂಗ?
ನಾ ನಿನಗ ಪಕ್ಕಾ ಲಕ್ಷ ಕೊಟ್ಟು ಕೇಳುತ್ತವ, ನಾ ಒಂದ ಮಾತಂದ ನಿನಗನ.
ಹೌದಲ್ಲ.
ನೀನಾಗೆ ನೋಡ್ಲಕ್ ಬಂದಿಯಪ್ಪ ನನ್ನ ಮನೆಗೆ.
ಹೌದು.
ಏನೋ ನಾವು ಹೆಣ್ಮಕ್ಳು ಹೂ ಅಂದಾಗ ಮುಂದಿನ ತಗದೈತಿ ಲಕ್ಷ್ಮಣ ನಿಂದತ್ತ ನಾ ಹೇಳಿನಿ ವಿನಃ ನಾವು ಒಬ್ಬಕಿನ ಬಂದ ನಿನ್ನ ಮನೆಗೆ ಈ ಮಾತನ ಅಂದಿಲ್ಲ.
ಹಾ ಹಾ. ಇಲ್ಲ ಇಲ್ಲ ಇಲ್ಲ.
ಬೇಕಂದ್ರ ಚಾಯ್ನಲ್ ಚೆಕ್ಕ ಸದ್ದ ಜಾಗದ ಮ್ಯಾಗ ನಾವು ಒಬ್ಬಕಿನ ಬಂದನಿ ಅಂತ ಹೇಳಿ ನಾ ಅಂದಿದ್ನಿ ಅಂದ್ರ ಏನು ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ, ಚೆಕ್ ಮಾಡ. ಹಾ ಹಾ. ನಿನಗಲ್ಲ.
ಮತ್ ನೀ ಎಲ್ಲೇ ಹುಟ್ಟಿಸ್ಕೊಂಡು ಮಾತಾಡಿದ್ದಿ, ನಿನ್ನ ಬಸ್ ಚಾರ್ಜ್ ಕೊಡು ಬಿಡಂಗಿಲ್ಲ ಕಣದಾಳ ಊರಿಗೆ ಹೋಗ್ಲಕ್ಕ ಮತ್ತ.
ಹಾ. ಏ ಒಟ್ಟ ಕೊಡ್ಬೇಡ್ರಿ ನೀವು.
ಹಾ, ಹುಟ್ಸ್ಕೊಂಡ್ ಯಾಕೆ ಮಾತಾಡ್ತೀರೋ?
ನೀವು ಹಂಗ ಹೋಲಿ.
ನಿಮಗೆ ತಿಳಿದಟ್ಟು ಮಾತಾಡ್ತ ಬರ್ಲ ಇಬ್ರು.
ಅದಕ್ಕೆ ಹೇಳ್ತಾರೆ, ಸುಳ್ಳು ಐತಿ ಸುರುಗಾಡ ಸಿದ್ಧನ ಆಟ ಈ ಮಾಟ.
ಹಾ ಹಾ, ನಿನಗೇನ ತಿಳಿತದೋ ಕರ್ದಂಟ.
ಸುರುಗಾಡ ಸಿದ್ಧ ಇವ. ಹಾ, ಕರ್ದಂಟ. ಕರ್ದಂಟ.
ಅದಕ್ಕ ನಾವು ಒಬ್ಬಕಿನ ಬಂದನಿ ಅತ್ತ ನಿನಗ ಒಟ್ಟ ಮಾತಾಡಿಲ್ಲ.
ಅಮೀನಗಡ. ಇಲ್ಲ ಇಲ್ಲ ಇಲ್ಲ.
ಒಬ್ಬಕಿನ ನಾ ಬಂದನಿ ಅಂದಾಗ ನೀ ಇದನ್ನೆಲ್ಲ ನನಗೆ ಮಾತಾಡೋದಿತ್ತ.
ಹೌದು.
ನಾ ಒಬ್ಬಕಿನ ಬಂದನಿ ಅನ್ನತ್ತ, ಆಮ್ಯಾಗ 5 ಮಂದಿ ಹಿರಿಯರ ಬಂದ್ರತ್ತ, ಅವ್ರ ಕೋಲೆದಾಗ ಹಾಕಿರತ್ತ, ಎಲ್ಲ ಗಾಂವ್ ಐತಿ ಅಂದ್ರತ್ತ, ದಗದೆಲ್ಲ ಮುಗಿತತ್ತ.
ಹಾ
ಅವ್ ಮುಂದೆ ಡಪ್ಪು ಬಾರ್ಸ ಹೇಳ್ತಾನೋ, ದಗದೆಲ್ಲ ಮುಗಿತತ್ತ ಅವ ಹೇಳ್ತಾನೋ.
ಹಾ.
ಅದಕ್ಕೆ ಹಿಂದಿಂದ ಬಂದೈತಿ ನೋಡ್ರಿ.
ಏನಂತ ನಾವು ತಾಳ್ಯಾವ?
ಇನ್ನ ಎದರಾಗ ಸುದ್ದಿಲ್ಲ, ಈಳ್ಗಣ್ಣು ಹೋಗ್ತಾವ ಇವನು 7 ದಿವ್ಸಗೊಮ್ಮೆ.
ಇಲ್ಲ, ಒಬ್ಬ ತಲಿ ಹುಳ.
ಇವ ಬಂದಾನು, ಏ ಎಲ್ಲ ಮುಗಿಯಬೇಕ್ರಿ.
ಹಾ ಹಾ.
ಆಕಿ ಜರ್ಕರ ಮನಸ್ಸು ಮಾಡ್ಲಾಕ ಕೂತಳಂದ್ರ ಮುಗಿನ ಗುಡಂಗಿಲ್ಲ. ಮತ್ತ ನೀ ಮೊಳಕಾಲ ಪಟ್ಟಿನ ವಂಕಾತಾವ್ ನೀನು.
ಅವ ಏನ್ ಹೇಳ್ತಾನ ಮುಂದೆ ಅವ?
ಸುಮ್ಮ ಏನೋ ಗಪ್ ನಿನಗೊಂದು ಮಾತು ಹೇಳತ್ತೀನಿ.
ಏ ವಿದ್ಯಾ ಕೌದ್ಯಾಗ್ರಿ.
ಆಕಿ ಏನೋ ಮುಗಿಸ್ ಕೊಟ್ಟಿಲ್ಲ ಪಾಡ, ಏನ್ರ ಜರ್ಕರ್ ಆಕಿ ಮುಗಿಸ್ ಕೊಡ್ಬಾರ್ದು ಅನ್ನೋ ತಲೆ ಆಕಿಗೆ ಬಂದ್ರನ ನೀ ಇಲ್ಲಿ ಹಾಡ್ಲಕ್ ಬರ್ತೀಯ, ನೀ ಆಪರೇಷನ್ ಥಿಯೇಟ್ರಕ್ಕ ಹೋಗೋದಾತತೆ ಕಡೆ ಹತ್ತುಟ್ಲೆ ಮೊದಲು ಹೋಲತಿ.
ಬಂದ್ರೆ ಏನ್ ಮಾಡ್ತಾವು? ಎಲ್ಲಿದೆ? ಮೊದಲು ಹೋಲಿ. ನಂದು ಹಂಗ ಐತಿಲ್ಲ, ಎಲ್ಲಿ ಗರು ಬತ್ತು ಮೊದಲು ಹೋಲಿ ಅತ್ತ.
ಅದಕ್ಕ ಅಂತ ಮಾತು ಮಾತಾಡ್ಲಕ್ ಹೋಗ್ಬೇಡ. ನಿಮಗ್ ನಾವ್ ಏನ್ ಮಾತಾಡ್ತೀವಿ ಅಟ್ಟ ಮಾತಾಡ್ರಿ.
ತಂಗಿ, ನಾವು ವಿಷಯ ಎಲ್ಲಿದು ತೂರ್ಯ ತೀರ್ಥ ಆಚೆ ಕಡೆ ಮಾತ.
ಹಾ, ನೀ ತೂರಿ ಹತ್ತಿತ್ತು ಹೋಗಿ.
ಪಾರ್ವತಿ ಬಲ್ಲಿ ಬಂದು ಪರಮೇಶ್ವರ ಕೇಳಿಲ್ಲನ?
ಹೌದಲ್ಲ?
ಅಲ್ಲಿ ವಿಷಯ ಇಲ್ಲಿ ಇಟ್ಟೇವ್ ನಾವು.
ಈಗೇನ್ ಹೇಳ್ಯಾರು, ಗಣಪತಿ ಅಪ್ಪನದಿಂದ ಆಗ್ಯಾನ ಅಂತ ಹೇಳ್ತಿ.
ಆ ಹೇಳಿಲ್ಲ.
ಯಾವಾಗ ಗಣಪತಿ ಆದಿ?
ಯಾವಾಗ?
ಪ್ರಥಮದೊಳಗ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣ ತೆಗೆದು ತಯಾರು ಮಾಡಿದ್ದ ತಳದಾಗ ಒಂದು ಮಂಗಳ ಮೂರ್ತಿ ಇದ್ದಿ ನೀನು.
ಹೌದು ಹೌದಲ್ಲ.
ಅವಾಗೆ ನಿಮ್ಮಪ್ಪ ತಯಾರು ಮಾಡಿದ್ದನ?
ಇಲ್ಲ.
ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ್ದಿ.
ಹೋಗಿದ್ದಿಲ್ಲ ಇವ.
ಅವಾಗ ನಿನ್ನ ಪರಮಾತ್ಮ ಮನಿ ಒಳಗೆ ಇದ್ದಿದೇ ಇಲ್ಲ.
ಇದ್ದಿದ್ದಿಲ್ಲ.
ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣ ತೆಗೆದ ಗೊಂಬೆ ತಯಾರು ಮಾಡಿ ಮಂಗಳ ಮೂರ್ತಿ ಅಂತ ನಾಮಿಟ್ಟ ಬಾಕಲು ಹೊರ ಕುಣಿಸಿದ್ದಳ.
ಹಾ. ಹೌದು ಹೌದು ಇವ.
ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರೆ.
ಹೌದಲ್ಲ.
ನಮ್ಮ ನಿಮ್ಮಂತ ನರ ಮಾನವ್ರು ಈ ಪಾಪ ಮಾಡ್ತಾರೆ.
ಹಾ ಮಾಡ್ತಾವ.
ಜಗದ ಬರಿತ ಪರಮಾತ್ಮ ಜಗ ಆಳವ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕವ.
ಹೌದು, ದೊಡ್ಡವಲ್ಲ.
ನನ್ನ ಆದಿಶಕ್ತಿ ನನ್ನ ಹೆಂಡ್ತಿ ಒಂದ್ ಗೊಂಬೆ ತಯಾರು ಮಾಡಿಟ್ಟ ನನ್ನ ಮಗ ಐತಿದ ಹೊಡಿಬಾರ್ದತ್ತ ಅನ್ನೋದು ನಿನ್ನಲ್ಲಿ ಯಾಕೆ ಅರಿವು ಆಗ್ಲಿಲ್ಲ?
ಯಾಕಾರ್ಲಿಲ್ಲ ಜೋಗೆ?
ತಿಳದಾಮಿದ್ದಿಲೇ ಮಾತಾಡ್ಬೇಡ.
ಹ್ಞೂ, ಇಲ್ಲ ಇಲ್ಲ ಇಲ್ಲ.
ಅದಕ್ಕ ನಿನ್ನಲ್ಲಿ ಯಾಕೆ ಅರಿವು ಆಗ್ಲಿಲ್ಲ?
ಹ್ಞೂ, ಯಾಕಾಗ್ಲಿಲ್ಲ?
ಇದು ನನ್ನ ಮಗ ಐತಿ, ನಾ ಹೊಡಿಬಾರ್ದು ಅನ್ನೋದು ಅರಿವು ಯಾಕಾಗ್ಲಿಲ್ಲ?
ಅವು ತಿಳಿಬೇಕಿತ್ತಲ್ಲ.
ಯಾವ ಸ್ತ್ರೀ ಹತ್ಯೆ, ಗೋ ಹತ್ಯೆ, ಶಿಶು ಹತ್ಯೆ ಇವು ಮಾಡಬಾರ್ದತ್ತು ಶಾಸ್ತ್ರ ಲೇಖಿ ಹೇಳ್ತಾವ.
ಹಾ, ಗೋ ಹತ್ಯೆ, ಶಿಶು ಹತ್ಯೆ. ಖರೆ ಐತ್ ಖರೆ.
ಮತ್ತ ನೀವು ದೇವ್ರದೇನಂಟ್ಲೆ ನಿಮ್ಮದ ಕಾರ್ಬಾರ ದೇವಲೋಕದಾಗ.
ಏ ಹಂಗೆ ಹಂಗ ಇಲ್ಲ.
ನಿಮಗೊಂದು ನ್ಯಾಯ, ಮನುಷ್ಯರಿಗೆ ಒಂದು ನ್ಯಾಯನ?
ಇಲ್ಲ.
ಎದರ ಸಂಬಂಧ ಹೊಡೆದಿ ಕೂಸನ?
ಹಾ, ಬೇಕಲ್ಲ.
ಏನ ತಿಳಿದ್ ಹೊಡೆದ್ಯೋ, ತಿಳಿಲಾರ್ದಕ್ ಹೊಡೆದ್ಯೋ?
ಹಾ ತಮ್ಮ ಹೇಳ.
ಅದ್ ಹೆಂಗೈತಿ ಗೊತ್ತೇನ?
ಹೆಂಗ್ ತಂಗಿ?
ಇವ್ ಮನಮುಖ ಹಾವಿದ್ದಂಗ್ರಿ ಇವ್ ಗಂಡ ಹಾಡವ.
ಅವ್ ಎರಡು ಕಡೆ ಮುಖ ಇರ್ತೈತಿ.
6 ತಿಂಗಳ ಆ ಕಡೆ, 6 ತಿಂಗಳು ಈ ಕಡೆ.
ಹೌದು ಹೌದ.
ಅಕ್ಕ 6 ತಿಂಗಳ ಆ ಬಾಯಿಲೆ ಮೇಯುದ, 6 ತಿಂಗಳು ಈ ಬಾಯಿಲೆ ಮೇಯುದು.
ಹಾ, ಇಲ್ಲಿ ಏನ್ ಹೇಳ್ತಾರ ಗುರ್ತೈತನ?
ಯಾವಾಗ ಆನಿ ರುಂಡ ತಂದ ಹಚ್ಚಿದ ಬಳಕ ಗಣಗಳಪತಿ ಗಣಪತಿ ಈ ಕಡೆ ಅಲ್ಲಿ ಕಡೆ ಆದಿ.
ಹಾ, ಹೌದು ಹೌದಲ್ಲ,
ನಿನಗ ನಾ ನಡಬಾರ್ಕಿನ ಸುದ್ದಿ ಕೇಳಿಲ್ಲ, ತಳದಾಗಿನ ಸುದ್ದಿ ಕೇಳಿ, ನಿನ್ನ ತಯಾರು ಮಾಡಿದ ಸುದ್ದಿ.
ಖರೆ ಐತಲ್ಲ. ಹೌದು ಹೌದಿವ,
ನಿನ್ನಲ್ಲ ನಿಮ್ಮ ಅಪ್ಪನ ತಯಾರು ಮಾಡಿ ಬಿಟ್ಟ ಮಕ್ಕಳು ನಾವ.
ಖರೆ ಐತಲ್ಲ.
ನೀ ಏನು ನೀನು ಹುಟ್ಟಿನ ಕಣ್ಣು ತೆರೆದು ಎಟ್ಟು ಮಾತಾಡ್ಲ.
ಏ ಬಾಳ ದಿಮಾಕ.
ಪರಂ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ
ಹೌದು.
ಏ ಪಾರ್ವತಿ ಮಗನಾದು ನೀಲಕಂಠ.
ನೀಲಗಂಠ
ಪರಶಕ್ತಿ ರಚಿಸಳ ದಿಕ್ಕಗಳ ಎಂಟ. ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ. ಏ ಹರದಿ ಹೃದಯದಿ ಹರ ಜನಸಿದ ಕಾರ್ಯ.
ಹೌದು.
ಏ ನಿನಗೇನ ಗೊತ್ತದು ಗರ್ವೇ ಕೇಳ ಕಿವಿ ಕೊಟ್ಟ. ಏ ನಿನಗೇನ ಗೊತ್ತದು ಗರ್ವೇ ಕೇಳ ಕಿವಿ ಕೊಟ್ಟ. ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹೌದ.
ಏ ಶಕ್ತಿ ಪುರಾಣ ಹಿಂಗ ಬರಬೇಟ. ಆಕಿದಿಂದ ಬ್ರಹ್ಮ ಅದು ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟಪಾಟ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ.
ಏನಾಯ್ತವ?
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ. ಏ ಗಿರಿವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ
ತಾಯಿ ತ್ವಗಲಾಗ ತ್ವಗಲ ತಾಯಿ ತ್ವಗಲಾಗ.
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಅಗಲಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
33 ಕೋಟಿ ದೇವತೆರೆಲ್ಲ ತಗಲ್ಯಾರ ತಾಯಿ ತ್ವಾಗಲ.
ತ್ವಗಲಾಗ ತ್ವಗಲ ತಾಯಿ ತ್ವಗಲಾಗ.
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ.
ತ್ವಗಲಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ ಮೂಗಲ.
ಮುಗಲಾಗ ಮುಗಲಾಗ ಇತರ ಮುಗಲಾಗ.
ಆಗಮ ನಿಗಮ ಭೂಗೋಳ ತ್ವಗಲಾಗ.
ಲಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ ಅರಿಮುಟ್ಟ. ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ ಅರಿಮುಟ್ಟ. ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೆಲೆ ಅರಿಮುಟ್ಟ.
ಹೌದಲ್ಲ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರೋ ತಾಯಿ ಬಗಲಾಗ.
ಹೌದು ಹೌದಿವ.
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಅಗಲಾಗ.
33 ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ ತಾಯಿ ತೊಗಲಾಗ.
ತೊಗಲಾಗ.
33 ಕೋಟಿ ದೇವತ್ಯಾರಿದ್ರು, 66 ಕೋಟಿ ದೈತ್ರಿದ್ರು.
ಹೌದವ.
ಆ?
ಹೌದು ಹೌದಲ್ಲ.
ಈ 66 ಕೋಟಿ ದೈತ್ರೆಲ್ಲ ಒಂದು ವಿಚಾರ ತೆಗೆದ್ರ.
ಏನ್ ತೆಗೆದ್ರು?
ಬರೇ ಇವ್ರ ಸಂಖ್ಯೆ ನಮಕಿ ಅರ್ಧ ಕಮ್ಮಿ ಐತಿ.
ಬಹಳ ಕಡಿಮೆ.
ಇವ್ರ 33 ಅದಾವ್ರು, ನಾವು 66 ಅದೀವ.
ಹೌದು ಹೌದಲ್ಲ.
ದೇವಲೋಕದೊಳಗೆ ಹೋಗಿ ದೇವತ್ಯಾರನ್ನೆಲ್ಲ ಹೊಡೆದ ಓಡಿಸಿ ದೇವಲೋಕ ನಾವ ಆಳ್ಬೇಕನ್ನುವಂತ ಇಚ್ಛೆ ತಾಳಿದ್ರ ದೈತ್ರ.
ಹೌದ್ರಿ.
ಯಾವ 66 ಕೋಟಿ ದೈತ್ರ ದೇವಲೋಕದೊಳಗೆ ಹೊಕ್ಕ ಅಲ್ಲೋಲ ಕಲ್ಲೋಲ ಮಾಡಿ ದೇವತ್ಯಾರನ್ನೆಲ್ಲ ಬಡದು ಹೊಡೆದು ಓಡಿಸಲಾತ್ರು.
ಹೌದವ ಮುಂದ.
ಬಡಿ ಬಡಿ ಮಾಡಿ ಓಡಿಸಿದ ತಕ್ಷಣ ಇವರ ಗಂಡ ದೇವರೆಲ್ಲ ಮುಕ್ಕಳಿ ಕಾಲ್ ಹಚ್ಚಿ ಓಡ್ತಿದ್ದು.
ಅವಾಗ ಏನಾಯ್ತ್ರಿ?
ಇವು ಕಣದಾಳ ಗಂಡ ದೇವ್ರ.
ಹೌದು ಹೌದಲ್ಲ.
ಒಬ್ಬ ಮಗ ಯಾಕೋ ಮಗನ ಅಂತೇಳಿ ಎದುರಿಗೆ ನಿಂದಿರ್ಲಿಲ್ಲ.
ನಿಂದ್ರಲಿಲ್ಲ.
ಓಡ್ರಿ ಓಡ್ರಿ ಓಡ್ರಿ, ಅವ್ರು ದೈತ್ರ ಬಿಡ್ತಾರೆ ಹೆಂಗ?
ಅವ್ರ ಹೆಂಗ್ ಬಿಡ್ತಾರಿ?
ಬಾಂದ ಗಂಟು ಬಿದ್ರು.
ಹೌದಾ?
ಇನ್ನು ಎಲ್ಲಿ ಹೋದ್ರೆ ಇವ್ರು ನಮ್ಮನ್ನ ಬಿಡಂಗಿಲ್ಲ, ನಮ್ಮನ್ನ ಉಳಸಕ್ಕೆ ಆದಿಶಕ್ತಿ ತಿಳ್ಕೊಂಡ.
ಹೌದಾ?
ನಮ್ಮ ಹೆಣ್ಣು ದೇವರ ಆದಿಶಕ್ತಿ ತ್ಯಾಕ ಬಂದ ನಿತ್ರ.
ಹಾ, ಅವಾಗ ಏನ್ ಮಾಡ್ತಾರಿ?
ಯವ್ವ, ನಿನ್ನ ಪಾದಕ್ಕೆ ಬಂದು ಶರಣಾಗಿವ್ ನಾವು, ನಮಗೆ ಹೆಂಗ ಮಾಡಿ ಉಳಿಸ್ಕೋತೀವೋ ಗೊತ್ತಿಲ್ಲ. ಹಿಂಬಾಲ ದೈತ್ರ ಬೆನ್ನ ಹತ್ಯಾರ.
ಹೌದಲ್ಲ.
ನಾವು 33 ಕೋಟಿ ಇದೀವಿ, ಅವ್ರು 66 ಕೋಟಿ, ನಮಕಿ ಅರ್ಧ ಹೆಚ್ಚದಾರ.
ಖರೆ ಐತಲ್ಲ.
ಏನ್ ಮಾಡಿ ಉಳಿಸ್ಕೋತಿ ಉಳಿಸ್ಕೋ ನಮ್ಮನ್ನ ಈ ಕೈ ಇವ್ರ ಕೈಯಾಗಿಂದ ಅಂದಾಗ.
ಅಂದಾಗ ಏನ್ ಐತ್ರಿವ.
ಅವಾಗ ಒಂದು ಮಾತು ಹೇಳ್ತಾಳ ಆದಿಶಕ್ತಿ.
ಏನಂತ?
ನೋಡಪ್ಪ, ಅವ್ರು ಇಬ್ಬಿಬ್ರು ಬಂದು ನಿಮ್ಮ ಒಬ್ಬೊಬ್ರಿಗೆ ಗಂಟು ಬಿದ್ರೆ ನೀವಂತೂ ಉಳಿಯಂಗಿಲ್ಲ.
ಹೌದು ಹೌದಲ್ಲ.
ನಾ ಹೇಳ್ದಂಗ ನನ್ನ ಒಂದು ಮಾತು ಕೇಳ್ರಿ.
ಹಾ, ಯಾವುದು?
ನಾನು ಸಾಕ್ಷಾತ್ ಒಂದು ಆಕಳಾಗಿ ನಿಂದಿರ್ತಾನೆ.
ಹೌದ.
ನನ್ನ ಹೊಟ್ಟೆ ಒಳಗೆ ಬಂದು ಒಬ್ಬೊಬ್ಬರು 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 33 ಕೋಟಿ ದೇವಾನ ದೇವತೆಯರು ಎಟ್ಟದಿರಿ ಎಲ್ಲ ಬಂದು ನನ್ನ ಹೊಟ್ಯಾಗ ಅಡಕ್ಕಾಗ್ರಿ.
ಹೌದಲ್ಲ.
ಆ ದೈತ್ರ ಕೈಯಾಗಿಂದ ಉಳಿಸ್ಕೊಳ್ಳೋ ತಗದು ನಂದಂದಾಗ ಸಾಕ್ಷಾತ್ ಒಂದು ಆಕಳಾಗಿ ನಿಂತ ನನ್ನ ತಾಯಿ ಆದಿಶಕ್ತಿ.
ಹೌದು. ಕರೆ ಐತಿವ.
ಆಕಳಾಗಿ ನಿಂತಾಗ 33 ಕೋಟಿ ದೇವಾನ ದೇವತೆಯರೆಲ್ಲ ಹೋಗಿ ಆಕಿ ಹೊಟ್ಟಿ ಒಳಗ ಗಪ್ಪಾಗಿ ಕೂತ್ರ ಒಳಗ.
ಹೌದಲ್ಲ.
ಅವಾಗ ಇವ್ರ ಪರಮಾತ್ಮನ ಸುಗ್ಗ್ಯಾ ಕಬ್ಬ ಕಡ್ಲಕ್ ಹೋಗಿದ್ದನು ಎಲ್ಲಿ?
ಇಲ್ಲ, ಸೀಸನ್ ಅದ ಐತಿ ಕಬ್ಬು ಕೊಡು.
ಯಾಕೋ ಲಸ್ಮು?
ಓಹ್, ಲಕ್ಷ್ಮೋ.
ಅಲ್ಲ, ದೊಡ್ಡ ವಿದ್ಯಲ್ಲ.
ಹ್ಞೂ. ಏ, ದೊಡ್ಡ ಇದ್ದಿಲ್ಲ ಇವ.
ಏ ಅದ್ಯಾಕಾದಿತ್ತು, ನಾವು ಹೆಣ್ಣು ದೇವ್ರ ತಕ್ಕ ಸಹಾಯ ಕೇಳಕ್ ಹೋಗೋದು ಬೇಡ ಅಂತ ಹೇಳಿ ನೀನ ಒಂದು ದೊಡ್ಡ ಗೂಳಿಯಾಗಿ ನಿಂತು ಒಳಗಿಟ್ಕೋಬೇಕಾಗಿತ್ತು.
ಹಾ. ಇವಂಗ ಹೆಂಗ್ ಇಟ್ಕೊಳ್ಳೋ ಬರ್ತೈತಿ?
ಏ ಇದ್ರ ಹತ್ಯಾಕ ಮೋದಿ ಬರೇ ಇವನ ಹತ್ಯಾಕ ಲದ್ದಿ.
ಸಾಮಾನ ಇಲ್ಲ. ಹಾ ಹಾ, ಅಟ್ಟಲ್ಲ.
ಇದನ್ನ ಬಿಟ್ರ ಮತ್ತೊಂದು ಇಲ್ಲ ಇಲ್ಲ ಒಳಗ.
ಇಲ್ಲ ಇಲ್ಲ.
ಯಾವ ನಮ್ಮ ಆದಿಶಕ್ತಿಯ ಆಕಳಿನ ರೂಪ ಧಾರಣ ಮಾಡಿ 33 ಕೋಟಿ ದೇವತೆಯರ್ನೆಲ್ಲ ಯಾವಾಗ ಒಳಗಿಟ್ಟುಕೊಂಡಾಳ ನೋಡ.
ಹೌದಾ? ಹೌದು.
ಅವಾಗ ದೈತರ ಕೈಯಾಗಿಂದ ಉಳದ ದೇವಲೋಕ ಸಂರಕ್ಷಣೆ ಮಾಡಿಬಿಟ್ರು ನನ್ನ ತಾಯಿ ಆದಿಶಕ್ತಿ.
ಖರೆ ಐತೆವ.
ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವರುಗಳು?
ಆ, ಎಲ್ಲಿ ಹೋಗಿದ್ರು ತಮ್ಮ?
ಅವಾಗ ಇವ್ರ ಕೆಲಸ ಇಲ್ಲ.
ಇಲ್ಲ ಇಲ್ಲ.
ಇವ್ರು ಹೆಂಗ ಮೂಗು ಮಾಡಿದವ್ರನ್ನ ಬಿಟ್ಟು ನಡಬಾರಕ ಬಂದ ಮೂಗುತಿ ಮಾಡಿದವ್ರನ್ನ ಕೊಂಡಾಡೋರು ಇವ್ರು.
ಹೆಂಗ್ರಿ?
ಅದು ನನಗೆ ಪಸಂದ ಬರಂಗಿಲ್ಲ.
ಹೌದು ಹೌದಲ್ಲ.
ಪ್ರಾಣ ಹೋಗಲಿ, ಕರೆ ಮಾನ ಹೋಗಿ ಕೊಡುವಂಗಿಲ್ಲ ಟೇಜಿನ ಮ್ಯಾಗ.
ಹೌದಲ್ಲ. ಅದನ್ನ ಬೇಕ ಮೊದಲ ಮುಖ್ಯ.
ಅದಕ್ಕ ಇನ್ನೂ ಒಂದು ಮಾತು ಹೇಳ್ಯಾರ.
ಹೌದು. ಮತ್ತೆ ಯಾವ್ದ್ರಿ?
ನಿಮ್ಮ ಪರಮಾತ್ಮ ದೊಡ್ಡವ ಇದ್ದಂದ್ರ ಗಂಗಾನ್ಯಾಕ ಇಟ್ಕೊಂಡ ನೆತ್ಯಾಗ ಅಂತ ನಾವ್ ಕೇಳಿವ.
ಏ, ನಾವು ಕೇಳಿದ ಬಳಕ ಇವೇನ್ ಹಚ್ಚನ್ರಿ?
ಆಕಿಗೆ ಸೊಕ್ಕ ಬಂದತಿ, ಆಕಿ ಸೊಕ್ಕ ಮುರಿಲಾಕ ಚಂದ್ರಾಮನ್ ಇಟ್ಟಾನತ್ತ ಮಾತ ಆಕಿ ಮ್ಯಾಲ.
ಹಾ, ಇಟ್ಟಾನತ್ ನೋಡ್ರಿ.
ಧಾರವಾಡ ಗುಳಿಗೆ ಅದು ಮುಗ್ದಾವ ನಮ್ಮ ಮೂರು ಮಂದಿಗೆ.
ಏ, ಕೊಡಲ್ಲ ಇವತ್ತು ರಾತ್ರಿ.
ಒಮ್ಮೆ ಓದ ತಗೊಂಡ್ರೆ ಬರ್ಲಿ ಕಿವಿ ಗಡ್ಡಿ ಹಿಡಿದು.
ಏ, ಅದಾವ ಗುಳಿಗೆ ನನ್ನ ಬಲ್ಲಿನು.
ಹಾ.
ಅದಾವ.
ಕದ ಹಿಂಗ ಹೆಂಗ್ ಹಿಂದೆ ಹೆಂಗ್ ಒದರ್ತೈತಿ ನೋಡ್ರಿ, ಕಿವಿ ಕಿತ್ತು ಕಳಗಿಗತ್ಲೆ ತಾಳ ತ್ವಾಳೆ.
ಏನ್ ಹಂಗ್ಯಾಕ ಹೋದ್ರ ನಾಯಿ ಒದ್ರದಂಗ?
ಇರ್ಲಿ.
ಹೆಣ್ಣು ನಾಯಿ ಗಂಡ ನಾಯಿ ಅಂದನ್ನ.
ಹಾ, ಹಂಗ ಜೋಡಿಸಿದೆ ನೀ. ಹೆಣ್ಣು ಮಾಯಿ ಗಂಡ ನಾಯಿ ಅಂದಾರ ಜೋಡಿಸಿದೇನ?
ಹ್ಞೂ. ಹೌದು ಹೌದಲ್ಲ.
ಹ್ಞೂ, ಜರ ಹಂಗ ವಿಸಲನೆ ಮಾಡಿ ಹೇಳುತ್ತ ಬಾ ಜರ.
ಏ, ನಾ ಯಾವತ್ತು ಹೌದು ಹೌದು.
ಫರಕ ಬೀಳತ್ತಾವ ಕೆಲಸ. ಅದಕ್ಕ ಏನ್ ಹೇಳತ್ತೇನ್ರಿ?
ಹಾ. ಏನ್ ಹೇಳ್ತಾನು?
ಚಂದ್ರನಿಟ್ಟಾನ ಮಾತ ಮ್ಯಾಲ ಗಂಗಾನ ಸೊಕ್ಕ ಮುರಿದೈತಿ ಅಂತ ಹೇಳಿದಿ.
ಆ, ಹೇಳೇನ್ರಲ್ಲ.
ಚಂದ್ರನ ಆಕಿ ನೆತ್ತಿ ಮ್ಯಾಗ ಇಟ್ಟಿಲ್ಲವ.
ಹೆಂಗ್ರಿ?
ಚಂದ್ರ ಆಕಿ ನೆತ್ತಿ ಮ್ಯಾಗ ಕೂತಿಲ್ಲ, ಚಂದ್ರ ಪರಮಾತ್ಮನ ಸೈಡ್ ಅದಾನ ತಲೆಯಾಗ.
ಹೌದು ಹೌದಲ್ಲ.
ಅಕ್ಕಿ ಮ್ಯಾಲ ಅವ ಹೆಂಗ್ ಕುಂಡಿರ್ತಾನೋ, ಅಕ್ಕಿ ಮ್ಯಾಲ ಅವ ಕೂತ್ರ ಮತ್ತ ಹೊಳಿ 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 ತುಂಬಲಾಕಿಲ್ಲ ಇವು.
ಹೌದು ಹೌದು.
ಯಾಕಂದ್ರ ಒಂದಾನೊಂದು ಟೈಮ್ ಒಂದು ಮಾತು ಹೇಳಿದಿ, ಚಂದ್ರದೇವ 27 ಮಂದಿ ಹ್ಯಾಂಡ್ರಿದ್ರ ಅಂತ ಹೇಳಿ.
ಹಾ. ಏ, ಹೇಳೇನ್ರಲ್ಲ.
27 ಮಂದಿ ಹ್ಯಾಂಡ್ರ ದಕ್ಷಾಬ್ರಹ್ಮನ ಮಕ್ಕಳು ಇವ್ರು 27 ಮಂದಿ ಹ್ಯಾಂಡ್ರ.
ಹೌದಾ?
ಸಣ್ಣಕ್ಕಿ ಹ್ಯಾಂಡ್ತಿದ್ದಳು ರೋಹಿಣಿ.
ಹಾ, ಮಾತ್ ಖರೆ ಐತ್ಲ.
ರೋಹಿಣಿ ಬ್ಯಾಲ ಬಾಳ ಮಾಯ ಮೋಹ ಭಕ್ತಿ ವಿಶ್ವಾಸ ಇತ್ತು. 26 ಮಂದಿಗೆ ಒಂದು ಪ್ರೀತಿನ ಬೇರೆ ಕೊಡ್ತಿದ್ದ.
ಹ್ಞೂ.
27ನೇ ಹ್ಯಾಣ್ತಿ ಆದಂತ ಸಣ್ಣಕ್ಕಿ ಹ್ಯಾಣ್ತಿ ರೋಹಿಣಿಗೆ ಒಂದು ಮಾಯ ಬ್ಯಾರೆನೇ ಇತ್ತಿ ಒಂದು.
ಅಲ ಸುಮಾರ.
26 ಮಂದಿ ಹೆಣ್ಮಕ್ಳು ಹೋಗಿ ದಕ್ಷಾಬ್ರಹ್ಮ ಹೇಳ್ತಾರೆ, ಏಯಪ್ಪ, ನಮ್ಮನ್ನ ಎಲ್ಲ ಕೊಟ್ಟು ಲಗ್ನ ಮಾಡಿದ್ವಿ ಖರೆ, ಯಾಕೋ ಒಂದ್ ಜರ ನಿನ್ನ ಹಳೆಯ ಒಳಗ ಪರಕಿಟ್ಟಾನ ಮಾತ.
ಏನಂತ ಹೌದಲ್ಲ.
ಸಣ್ಣಕ್ಕಿಗೆ ಭಾಳ ಮಾಯಾಲಿ ನಡ್ಕೊಲಕತ್ಯಾನು, ನಮಗ್ ಗೊತ್ತಾಟಿ ನಮಗ ಅಟ್ಟ ಪ್ರೀತಿ ಬ್ಯಾರೆ, ಆಕಿಗೆ ಅಟ್ಟ ಒಬ್ಬಾಕಿಗೆ ಬ್ಯಾರೆ, ಹಿಂಗ ಮಾಡ್ಲಕತ್ಯಾನ ಅಂದಾಗ ಒಂದ್ ಬಿಟ್ಟು 4 ಸಲ ತಾಕೀತ್ ಮಾಡಿದ ದಕ್ಷ ಬ್ರಹ್ಮ ಬಂದ ಚಂದ್ರದೇವಗ.
ಹೌದು ಹೌದು. ಹಾ. ಹೌದವ.
ಇವ ತನ್ನ ಕೈ ಬಿಡ್ಲಿಲ್ಲ.
ಬಿಡ್ಲಿಲ್ಲ.
ಅವಾಗ ಸಿಟ್ಟಿಗೆದ್ದ ದಕ್ಷ ಬ್ರಹ್ಮ ಒಂದು ಶ್ರಾಪ ಕೊಟ್ಟ ನಿಮ್ಮ ಚಂದ್ರದೇವಗ.
ಏನಂತ?
ಏ ನಿನಗ ನಿನ್ನ ರೂಪದ ಮ್ಯಾಗ, ನಿನ್ನ ಸೌಂದರ್ಯ ಮ್ಯಾಗ, ನಿನ್ನ ಕಳಿ ಮ್ಯಾಲ ನಿನಗೆ ಇಷ್ಟೊಂದು ಅಹಂಕಾರ ಐತೇನೋ ಚಂದ್ರ.
ಹೌದ.
ಹೇಳಿದ ಮಾತು ಕೇಳುವಲ್ಲಿ 27 ಮಂದಿ ಹೆಂಡ್ರಿಗೆಲ್ಲ ಒಂದ ಸಮ ಇರತ್ ಹೇಳಿನಿ, ಅವ್ರಿಗೆಲ್ಲ ಒಂಥರ ಬ್ಯಾರೆ, ಸಣ್ಣಕಿಗೆ ಒಂಥರ ಬ್ಯಾರೆ ನಡ್ಕೊಲಾಕತ್ತಿದಿ ಅಂದ್ರ ನಿನ್ನ ರೂಪದ ಮ್ಯಾಲ, ನಿನ್ನ ಯೌವನ ಮ್ಯಾಲ, ನಿನ್ನ ಕಳಿ ಮ್ಯಾಲ ನಿನಗ ಅಹಂಕಾರ ಬಂದತಿ ಅಂದ್ರ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ಲಿ ಹೋಗತ್ತೇಳಿ ಶ್ರಾಪ ಕೊಟ್ಟ ಬಿಟ್ಟ ಸ್ವತಃ ಮಾವು ಕುತ್ಕೊಂಡು ಅಳಿಯಾಗ.
ಹೌದ. ಹಾ. ಹೌದ. ಹೌದು ಹೌದವ.
ಅಳ್ಯಾಗ ಶ್ರಾಪ ಕೊಟ್ಟಾಗ ಮೈಯೆಲ್ಲ ಕೆಲವೊಂದು ದಿನ ಕಳೆದು ಮೈಯೆಲ್ಲ ಕಿವ ರಕ್ತ ಬಸಿಲಕೈತ ಚಂದ್ರದೇವಗ.
ಹೌದ್ರಿ.
ಇದನ್ನ ಸುದ್ದಿ ತಗೊಂಡು ಪರಮಾತ್ಮನ ತೆಕ್ ಹೋದ ಚಂದ್ರದೇವ.
ಹಾ, ಹೋಗಿ ಏನ್ ಕೇಳ್ತಾನು?
ಮಾವರೇ ಶ್ರಾಪ ಕೊಟ್ಟಾನು, ನನ್ನ ಶರೀರ ಎಲ್ಲ ಸಂಧಾನ ಸಂಧಿ ಕಿವ ರಕ್ತ ಬಸಿಲಾತೈತಿ, ಕುಷ್ಠ ರೋಗ ಹತ್ತೈತಿ, ಇದನ್ನ ತೊಳ್ಕೊಬೇಕಾದ್ರೆ ಎಲ್ಲಿ ಹೋಗ್ಲಿ ನನ್ನ ಪಾಪ ಯಾರ ಮುಕ್ತ ಮಾಡವ್ರತ ಕೇಳಿದಾಗ ಪರಮಾತ್ಮ ಒಂದು ಮಾತು ಹೇಳ್ದ.
ಹೌದಲ್ಲ. ಅವಾಗ ಏನಂತ ಹೇಳ್ತಾನು?
84 ಲಕ್ಷ ಜೀವರಾಶಿದೆಲ್ಲ ಪಾಪ ತೊಳಕಿನ ಗಂಗಾ.
ಹೌದಲ್ಲ.
ಅದ ಗಂಗಾ ಅದಾಳ ನನ್ನ ಜಡಿಯಾಗ.
ಖರೆ ಐತಿ.
ಅಕ್ಕಿ ಮಗಲಾಗ ನೀ ಬಂದ ಕೂತಿ ಅಂದ್ರ ಅಕ್ಕಿ ನೀರು ನಿನ್ನ ತಲೆ ಮೇಲೆ ಬಿದ್ರ ನಿನ್ನ ಕುಷ್ಠ ರೋಗ ಹತ್ತೈತಿಲ್ಲ, ನಿನ್ನ ಪಾಪ ತೊಳೆದು ಹೋಗ್ತೈತಿ, ಬಂದ ಅಕ್ಕಿ ಬುಡಕ ಕುಂಡ್ರತ್ ಹೇಳ್ದ ಯಾವ ಪರಮಾತ್ಮ.
ಹೌದು ಹೌದು ಹುಲಿ.
ಬೇಕಂದ್ರ ಇದು ವಿಚಾರ ಚಂದ್ರ, ಇದು ಚಂದ್ರೋದಯದೊಳಗ ಬರೆದಿಟ್ಟಾರ ಲೇಖಿ ಸಮೇತ.
ಹೌದಲ್ಲ.
ಯಾವ ನಿನಗ ಹಂಗ ಬಾಯಿ ತುಂಡಿ ಹೇಳತ್ತಿಲ್ಲ, ಯಾವ ವಿಷಯ ಬಿಡುಗಡೆ ಮಾಡ್ತಾನೋ ಆ ಪುರಾಣ ಹೇಳ್ಕೊತ ಹೊಂಟ ನಿನಗ.
ಇಲ್ಲ ಇಲ್ಲ ಇಲ್ಲ. ಹೌದಲ್ಲ.
ಈ ಚಂದ್ರನ ವಿಷಯ ವಿಚಾರ ಚಂದ್ರೋದಯದೊಳಗ ಸ್ಪಷ್ಟ ಲೇಖಿ ಬರೆದಿಟ್ಟಾರ ಇದನ್ನ.
ಖರೆ ಐತಿವ.
ಯಾಕಂದ್ರ ನೀ ಆಕಿ ಮ್ಯಾಲ ಕೂತಿಲ್ಲ, ಸೈಡ್ ಕಿಟ್ಟ ನಿನ್ನ.
ಹೌದು. ಇಲ್ಲ ಇಲ್ಲ.
ಯಾಕ ನಿನ್ನ ರೋಗ ತೊಳ್ಕೊಲಾಕ ನೀ ಬಂದ ಅಕ್ಕಿ ಬುಡಕ ಡೊಗ್ಗಿ ವಿನಃ ನಿನ್ನ ಬುಡಕ ಆಕಿ ಡೊಗ್ಗಿಲ್ಲ.
ಹಾ. ಹಾ, ಇಲ್ಲಲ್ಲ.
ನೀ ಸೋಮ ಯಾರೇ ಚೌವನಂಟ್ಲೆ ಒವ್ವನು ಕೆಲಸ ಮಾಡಬೇಡ ನೀ.
ಇದನ್ನ ಬಿಡ್ಸಾವ ಮೊದಲು ಬಗಾಪಣನ.
ನೀ ಏನ್ರಿ ನನ್ನ ಮುಂದೆ ಅರಿಬಿ ಹಾವ ಬಿಡ್ಲಾತಿರ್ಬೇಕ್ರಿ, ಅರಿಬಿ ಹಾವ ಅಲ್ಲ ಕರೆಯದ ನಾಗರ ಹಾವ ಬಂದ ಮುಂದೆ ನಿತ್ರ ಅಂಜು ಮಕ್ಕಳು ನಾವಲ್ಲ, ಮತ್ತೆ ನಿನ್ನ ಅರಿಬಿ ಹಾವ ಗಂಜಿವ ನಾವ.
ಹಾ ಹಾ. ಏ, ಇದಕ್ಕೆ ಅಂಜು ಮಕ್ಕಳಲ್ಲ ನಾವು.
ಭಾಳ ಮಾತಾಡ್ಲಕ್ ಹೋಗಬೇಡ. ಗಂಡ ಮೇಟಿಗೆ ಹಸ್ತಾನ, ಗಂಡ ಮೇಟಿಗೆ ಹಸ್ತಾನ, ಎದರಾಗ ಮೇಟಿಗೆ ಹಚ್ಚಿದೀವಿ ನನ್ನ ತಂಗಳು ತುಕುಡಿ?
ಬೇಕಲ್ಲ.
ಗಂಡ ಮೇಟಿಗೆ ಹಸ್ತಾನ ಅಂತ ಹೇಳಿದಿ ನೀನು.
ಅವ್ ಹೇಳ್ತಾನ ನೋಡಿ ಸೂರ್ಯ.
ಈ ಬಹಿರಂಗದನ ಗಂಡಗೆ ಬಡದೇಡಬೇಡ.
ಯಾವ ಗಂಡ?
ಅವ್ರಪ್ಪ ಹಿಂದ ಸೂರ್ ಬಡೆ ಒಂದ್ ಮಾತು ಮಾತಾಡಿದ.
ಕಡ್ಡಿ ಕಡ್ಡಿ ಹಾಕವ್.
ಏನ್ ಹೇಳ್ರು?
ಓ, ಒಲ್ಯದ ಗಂಡನ ಒಳಗೆ ಹಾಕಿ ಇಟ್ಕೊಂಡು ತೆಗಿಯಾಕ ಒಗಿಯಾಕ ರಂಡಿ ಆತ್ ಮತ್ ಅಂತ ಶಬ್ದ ಅಂದಾನ ಅದನು.
ಏಯ್ ತಗದ್ ಒಗಿಯಾಕ ಹುಡುಗಿ ಅಂದಾನವ. ಹಾ, ನಿನಗೂ ಕಿವಿ ಕೇಳಿಸಿಲ್ಲ, ಗಪ್ಪ ಅದ ಹಂಗಿರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕ ಹೊಲಾದ ಗಂಡನ ಒಳಗೆ ಯಾಕೆ ಇಟ್ಟುಕೊಂಡೆ ತಗದ್ ಒಗಿಯಾಕ ಹುಡುಗಿ ಅಂತ ಹೇಳ್ಯಾನವ.
ಹ್ಞೂ.
ಮಾಲಿಂಗ್ಪುರದವ್ರು ಮಾಡಿಟ್ಟಿರುವಂತ ಮಾತ.
ಹೌದು ಹೌದಲ್ಲ.
ಹಾ, ಯಾಕಂದ್ರ ಒಳಗೆ ಯಾಕೆ ಇಟ್ಟುಕೊಂಡದಿ ಅವನು ತೆಗೆದೋಗಿ ಹೊರಗಂದ್ರೆ ಹೆಂಗ?
ಹಾ. ಹೆಂಗ?
ಇದೆಲ್ರೆ ಸಿಮೆಂಟ ಉಸುಕ ಹಾಕಿದ್ ನಾಲ್ಕು ಪಡಕದ ಕಟ್ಟಿಗೆ ಪಡಕ ಹಚ್ಚಿದ ಒಳಗ ಮನ್ಯಾಗ ಗಂಡನ ಇಟ್ಕೋತೀವಿ, ಈ ಗಂಡ ಅಲ್ಲ.
ಮತ್ತೆ ಯಾವ ಹೌದು.
ಇದು ಬಹಿರಂಗದ ಗಂಡಲ್ಲ, ಅಂತರಂಗದೊಳಗಿನ ಗಂಡನ ಮಾತು ಹೇಳ್ರವ್ರ.
ಹಾ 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 ಯಾವ
ಶರೀರ ಅನ್ನುವಂತ ಹೆಣ್ತಿಗಿ ನಿನ್ನ ಒಳಗದಾನ ನನ್ನ ಜೀವಾತ್ಮ ಅನ್ನುವಂತ ಗಂಡ, ಅವನ್ಯಾಕ ಒಳಗಿಟ್ಟುಕೊಂಡಿದೆ ಇವ್ ಗಂಡ ಕೇಳಕತ್ತೇನ.
ಹಾ. ಹಾ, ಈ ಗಂಡ ಕೇಳ್ತಾನಲ್ಲ.
ಹಂಗೇನಿಲ್ಲ ತಮ್ಮ ಲಕ್ಷ್ಮಣ, ನನಗೆ ಬಂದಿಲ್ಲ ನಿನ್ನ ತ್ಯಾಕ.
ಹಾ ಹಾ. ಇಲ್ಲ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹಿಂಗ.
ಹಿಂದಕಿನ ಜಲಮದಾಗ ಮಾಡಿರುವಂತ ಕರ್ಮ ಕಳ್ಕೊಲಾಕ ಶರೀರ ಅನ್ನುವಂತ ಹೆಣ್ತಿನ ಹುಡುಕೋತ ನೀನ ಬಂದದಿ.
ಏ, ಇವನು ಬಂದಾನ.
ನನ್ನ ತಕ್ಕ ನೀ ಬಂದಿ, ನಿನ್ನ ತಕ್ಕ ನಾ ಬಂದಿಲ್ಲ.
ಹೌದಾ? ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಹೊಲದವನ್ನ ಒಳಗಿಟ್ಕೊಂಡಿಲ್ಲ.
ಇಲ್ಲ.
ಅವು ಈ ಬೇಕು ಯಾವಕ್ಕಿ ಬೇಕಾಗ್ಯಾಳ ಆಕಿ ಹಿಂಬಾಲ ಬೆನ್ನ ಹತ್ತಿ ಒಳಗ ಬಂದ ಕೂತಿ ಬಾಡಿಗೆ ಎತ್ತಿದ್ದಂಗ ನೀನು.
ಹೌದು ಹೌದಲ್ಲ.
ಎಷ್ಟು ದಿವ್ಸ ತಕ ಇರ್ತಿ ಇರ್ತಿ ನನ್ನ ಕೈಯಾಗ, ಎಷ್ಟು ದಿವ್ಸ ತಕ ದುಡಿತಿ ದುಡಿತಿ ಎಂದಿದ್ರ ಋಣ ತಿಟ್ಟು ತೀರಿಸ್ತಿ ತೀರಿಸ್ತಿ.
ಹೌದಾ?
ಹಂಗ ಬಾಡಿಗೆ ಎತ್ತಿದ್ದಂಗ.
ಹೌದು. ಹೌದು.
ನಿನ್ನ ಗ್ಯಾರಂಟಿ ಇದ್ರಾಗ ಭಾಳ ದಿವ್ಸ ತಕ ಇಲ್ಲ.
ಇಲ್ಲ.
ನಿನ್ನ ಜೀವಾತ್ಮ ಗಂಡ ಐತಿ ಅಂತ ಹೇಳತ್ತಿಯಲ್ಲ, ಗಂಡ ಐತಿ ಇಲ್ಲ ಅಂದಿಲ್ಲ.
ಹಾ. ಹೌದು ಹೌದು.
ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗ್ರಿ?
ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗೆ ಅದ.
ಹೌದು ಹೌದು, ನಾಯಿ ಇದ್ದ.
ಯಾವ್ದ ಮಾತು ಮಾತಾಡಿದ್ರ ಅದಕ್ಕೆ ಜೋಡಿಸಿ ಮಾತಾಡ್ತಾನ, ಹಂಗ ಅಲ್ಲ ಮಾತ.
ಖರೆ ಐತಿಲ್ಲ.
ನೋಡು, ನಿನ್ನ ಜೀವಾತ್ಮ ಗಂಡ ಐತಿ ಅಂದಿಲ್ಲ, ಇದು ಜೀವಾತ್ಮ ಅನ್ನುವಂಥದ್ದು ಒಂದು ಮನಿ ಮುಂದೆ ಸಾಕಿರೋ ನಾಯಿ ಇದ್ದಂಗ.
ಹಾ. ಹೌದವ.
ಹೆಂಗ?
ಹೆಂಗ್ರಿ?
ಇಲ್ಲೊಬ್ಬರ ಮನಿ ರೊಟ್ಟಿ ತಿತ್ತತಿ, ಒಂದು ರೊಟ್ಟಿ ಒಗಿತಂದ್ರ ಅವ್ರ ಮನಿ ಮುಂದಿನ ರೊಟ್ಟಿ ಆಟ ತಿಂದ ಅವ್ರ ಮನಿ ಮುಂದೆ ಅಟ್ಟ ಕುಂಡ್ರಂಗಿಲ್ಲ ಅದ ನಾಯಿ.
ಹಾ, ಏನ್ ಮಾಡ್ತೈತಿ?
ಮತ್ತೊಬ್ಬರ ಮನಿಯ ರೊಟ್ಟಿ ಆಸೆ ಮಾಡ್ತತಿ.
ಹೌದು.
ಅಲ್ಲಿ ಹೊಟ್ಟೆ ತುಂಬಲಿಕ್ಕೆ ಮತ್ತೊಂದು ಮನಿನ.
ಹೌದು ಹೌದಲ್ಲ.
ಹಂಗ ಶರೀರ ಅನ್ನುವಂಥ ಮನಿನ ಹುಡ್ಕೋತ ಹೋಗ್ತಿ ಕರೆ, ಸ್ವಂತ ಮನಿ ಅತ್ತ ನಿಂದ ಯಾವ್ದಿಲ್ಲ.
ಇಲ್ಲ ಇಲ್ಲ, ಯಾವ ಭರೋಸೆನೇ ಇಲ್ಲ.
ನಿನ್ನ ಸ್ವಂತ ಕಾಸು ನಿನ್ನ ಹೆಣ್ತೈತಿ ಯಾವಕ್ಕಿದಾಳ ಹೇಳಿ ಶರೀರ ಒಳಗ.
ಏ, ಇಲ್ಲ ಇಲ್ಲ ತಂಗಿ.
ಸೋಮ ನಿನ್ನ ಮಾಡಿರುವಂಥ ಕರ್ಮ, ನೀ ಮಾಡಿರುವಂಥ ಕರ್ಮ ಕಳ್ಕೊಲಕ್ಕ ಶರೀರ ಅನ್ನುವಂಥ ಹೆಣ್ತಿ ಸಾತ್ ಕೊಡ್ಲಾಕತ್ತೇಳ ನಿನಗೆ.
ಹೌದು. ಹೌದು ಹೌದು. ಹೌದಲ್ಲ.
ನೀ ದೊಡ್ಡ ಇದ್ದೆ ಅಂದ್ರ ಮೊದಲ ಪಿಂಡ.
ಹಾ ಹಾ.
ನನ್ನ ಮಾತು ಹೇಳ್ತಾನೆ ಕೇಳಿ ನಿನಗೆ ಉದಾಹರಣೆ.
ಹೇಳುವ.
ಈಗ ಒಬ್ಬ ಮನಿ ಬಾಡಿಗೆ ಕೇಳಕ್ ಬಂದಿರ್ತಾನಿಪ್ಪ.
ಬರ್ತಾನಲ್ಲ ಇವ.
ಆ ಬಂದವ ಮನಿ ಕೇಳ್ತಾನ ಮೊದಲ.
ಬರ್ತಾನ. ಹೌದಾ?
ಎದಕ್ಕ?
ಎದಕ್ರಿ?
ನಾನ್ 4 ದಿವ್ಸ ಇರಾವದನ್ರಿ, ಒಂದು ಮನಿ ಐತೇನ ಕುಡ್ರಿ ನನಗ 4 ದಿವ್ಸ ಬಾಡಿಗೆ ಇರ್ಲಾಕ.
ಹೌದು ಹೌದಲ್ಲ.
ಮನಿ ಇದ್ದರ್ನ ಒಳಗೆ ಬಾಡಿಗೆ ಇರ್ಲಾಕ ಬರ್ತೈತಿ.
ಖರೆ ಐತಿಲ್ಲ.
ಮನಿ ಇರ್ಲಿಕ್ಕ ಒಳಗೆ ಇರ್ಲಾಕ ಬರ್ತೈತೇನ ಬಾಡಿಗೆ?
ಇಲ್ಲ.
ಹಂಗ ನೋಡ, ನನ್ನ ಶರೀರ ಅನ್ನುವಂಥ ಮನಿ ಇದ್ರನ ಜೀವಾತ್ಮನ ಅಂತ ಒಳಗೆ ಬಂದ ಬಾಡಿಗೆ ಇರ್ಬೇಕಾಗ್ತೈತಿ.
ಹೌದು. ಹೌದು ಹೌದು.
ಮೊದಲನ ಹಿಂದಾಗಡೆ ನೀ, ನಾವು ಆಗೇ ಆಗೇ ನೀವು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಾಟ.
ಹಾ. ನೀ. ಹಾ, ಬೆಳಗನ.
ಒಳಗ ಬಾಜಾರ್ ಏನೈತಿ ನೋಡಂಗಿಲ್ಲ. ಬಾಜಾರ್ ನೋಡಿದೆ ಅಂದ್ರೆ ನೀ ತಡಿಯಂಗಿಲ್ಲ.
ತಡೆಯಂಗಿಲ್ಲ.
ಸೋಮ ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೋಮಾಟ. ಹೆಂಗ್ರಿ?
ಎಲ್ಲ ಈ ಕಡೆ ಹೋಗಿಸಿಂದ ಹೆಣ್ತಿನ ಮಾಡ್ಕೊಂಡು ಬರ್ತಾರ, ಹಂಗ ನಾನು ಮಾಡ್ಕೊಂಡು ಅದಕ್ಕಂತ ಹೇಳ್ತಾರೋ.
ಏನಂತ್ರಿ?
ಹೆಣ್ತಿ ಅಂದ್ರ ನಗತಿತ್ತ, ದುಡ್ಡು ತಂದು ಹಾಕಂದ್ರ ಅಳತಿತ್ತ ಕುತ್ಕೊಂಡ್.
ಹೌದು ಹೌದು.
ಹಂಗ ಹಂಗ ಮಾಡ್ಲಕ್ ಹೋಗಬೇಡ.
ಹೌದು.
ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಹತ್ತಿಲ್ಲ, ಹತ್ತಂಗು ಇಲ್ಲ.
ಯಾರಿಗಿ ಸಿಕ್ಕಿಲ್ಲ. ಖರೆ ಐತ್ಲ.
ಯಾಕಂದ್ರ ನೀ ಎಟ್ಟ ದುಡದ ತಗೊಂಡು ಬರ್ತೀವ. ನೀ ಬಹಿರಂಗದೊಳಗೆ ಹೇಳ್ತಿ, ಬಹಿರಂಗದ ಒಂದು ಮಾತು ಹೇಳ್ತೀನಿ ನಿನಗ.
ಹೇಳ್ ತಂಗಿ.
ನೀ ಚತ್ಯಾನ 10,000 ರೂಪಾಯಿ ಪಗಾರ ತಂದ್ರುನು ಏನೋ ಹೆಣ್ಣ ಮನಸ್ಸು ಮಾಡಿ ಇದ್ದಟ್ ರೊಕ್ಕ ಅಟ್ಟ ಒಂದ್ 10 ರೂಪಾಯಿ ಖರ್ಚು ಮಾಡಿ ಉಳುಕಿದ ಗಂಟು ಹೋದ ಪದ್ಧಶ್ರೀ ಮುಚ್ಚಿಟ್ಟು ಸಂಸಾರ ಮಾಡಕ್ಕಿದ್ದಳು, ನಿನ್ನ ಜಲಮ ಉದ್ಧಾರ.
ಮನಸ್ಸು ಮಾಡಿ ಉದ್ಧಾರ ಆಯ್ತಲ್ಲ.
ಮತ್ತ ನೀ ಚತ್ಯಾನ ತಂದ ಕೊಟ್ಟ ರೊಕ್ಕ ಎಲ್ಲ ಬುರ್ರು ಬುಸ್ ಮಾಡಕ್ಕಿದ್ದಳು ಅಂದ್ರೆ ಎಟ್ರೆ ಕೂಡ ಒಂದ್ ಆಕಿ ಕೈಯಾಗ ತಂದ.
ಎಲ್ಲಿ ಕೊಡ್ದಾನ ಜೋಗಿ?
ಸೋಮ.
ಹೌದ್.
ಏನೋ ಆಕಿಗೆ ಬೇಕತ್ತ ಜಕ್ಕೊಂಡ ನಡೀತಾಳ ನೀನ.
ಹೌದಲ್ಲ.
ಆಕಿಗೆ ವಲ್ಲಾದ ಮರುದಿವ್ಸ ತಿಪ್ಪಿಗೆ ನೀ ಆ ಕಡೆ.
ಏ, ಕರೆ ಐತಿ.
ತಿಪ್ಪಿಗೆ ಹೋಗಿ ಬೀಳ್ಬೇಕು ಹೋಗ್ಬೇಡ್ರಿ ಹಂಗ.
ಮಾಡಬೇಡ್ರಿ ಹಂಗ.
ಜಗಲಿ ಮ್ಯಾಗಿನ ದೇವರಾಗಿ ಉಳಿರಿ, ತಿಪ್ಪಿ ಮ್ಯಾಗಿನ ಗಟಾರದನ್ನ ನಾಯಿ ಆಗ್ಲಕ್ ಹೋಗ್ಬೇಡ್ರಿ.
ಹಿಂಗೈತ್ರಿ.
ನಡಿ.
ನೋಡು.